ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome to my channel. ಇವತ್ತು ಶಿವಕುಮಾರ್ ಸ್ವಾಮೀಜಿಯವರ ಗದ್ಗೆಗೆ ಬಂದಿದ್ದೀವಿ. ಏನಪ್ಪ ಇವತ್ತು ವಿಶೇಷ ಅಂದರೆ, ನನ್ನ ಬರ್ತಡೇ ಇರೋದ್ರಿಂದ ನಮ್ಮ ಮನೆಯವರು ಇವತ್ತು ಗದ್ಗೆಗೆ ಕರ್ಕೊಂಬಂದಿದ್ದಾರೆ. ಇದೇ ಶಿವಕುಮಾರ್ ಸ್ವಾಮೀಜಿಯವರ ಗದ್ದಿಗೆ. ಇವಾಗ ಒಳಗಡೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಒಳಗಡೆ ಹೋದರೆ ಏನೋ ಒಂಥರ ಶಾಂತಿ, ಓಂ ಅನ್ನೋ ಸೌಂಡೆಲ್ಲ ಕೇಳಿಸ್ತಾ ಇರುತ್ತೆ. ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಕೂತಿರ್ಬೇಕಪ್ಪ ಅನಿಸುತ್ತೆ. ನೋಡಿ, ನನ್ನ ಮಗಳೆಲ್ಲ ವಿಭೂತಿ ಎಲ್ಲ ಹಣೆಗೆ ಬಳ್ಕೋತಾ ಇದ್ಲು. ಈ ಪೂಜೆ ಮಾಡಿಸ್ಬಿಡೋಣ ಅಂತ ಬಂದ್ವಿ. ಚೆನ್ನಾಗೆಲ್ಲ ಅಲಂಕಾರ ಮಾಡಿತ್ತು, ನೋಡೋಕ್ಕೆ ಚೆಂದ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗದ್ಗೆ. ನೋಡಿ, ಈಗ ಗದ್ಗೆ ಎಲ್ಲ ನೋಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂರೋಣ ಅಂದ್ಬಿಟ್ಟು ನಮ್ಮ ಮನೆಯವರು, ನಾನು, ಮಕ್ಕಳು ಎಲ್ಲ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತಿದ್ರೆ ಇನ್ನೂ ಕೂತ್ಕೋಬೇಕು ಅನಿಸುತ್ತೆ. ಆ ಜಾಗದಲ್ಲಿ ತುಂಬ ಶಾಂತವಾಗಿರುತ್ತೆ, ಸೈಲೆಂಟಾಗಿರುತ್ತೆ. ಈಗ ಹಾಗೇ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ಅಲ್ಲಿಗೂ ಹೋಗಿ ಬರೋಣ ಅಂತ ಹೊರಟ್ವಿ ಆ ಗಾಡಿಲೇ. ನೋಡಿ, ಇವಾಗ ಕೋತಿ ಎಲ್ಲ ಜಾಸ್ತಿ ಇತ್ತು ಅಲ್ಲಿ. ಈಗ ಬಂದ್ವಿ ನೋಡಿ, ಬೆಟ್ಟದ ಮೇಲೆ ಇದಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಬಂಡೆ ಕೆಳಗಡೆ ದೇವಸ್ಥಾನ ಇರೋದು. ಆ ಬಂಡೆ ಕೆಳಗಡೆ ದೇವಸ್ಥಾನಕ್ಕೂ ಹಾಗೆ ಹೋಗಿ ಬಂದ್ವಿ. ನೋಡಿ ಯಾವ ಥರ ಇದೆ ಅಂತ. ಪವರ್ಫುಲ್ ದೇವಸ್ಥಾನ ಅಂತಲೂ ಅಂತಾರೆ. ಬಂಡೆ ಕೆಳಗಡೆ ಒಂದೇ ಬಂಡೆ ಕಲ್ಲಿರೋದು, ಅದ್ರ ಕೆಳಗಡೆ ಇದು ದೇವಸ್ಥಾನ ಇರೋದು. ದೇವಸ್ಥಾನ ಆಯಿತು. ಅಲ್ಲಿರೋ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈಗ ಮನೆಗೆ ಬಂದ್ವಿ. ಸಂಜೆ ಸರ್ಪ್ರೈಸಾಗಿ ನಮ್ಮ ಮನೆಯವರು ನಮ್ಮ ಅಕ್ಕ ಮನೆಯಲ್ಲಿ ಕೇಕ್ ಕಟ್ ಮಾಡ್ಸೋಣ ಅಂತ ರೆಡಿ ಮಾಡಿಸ್ಕೊಂಡು ಕರ್ಕೊಂಬಂದರು. ಇದು ನನಗೇನು ಗೊತ್ತಿರಲಿಲ್ಲ. ನೋಡಿ, ಕೇಕೆಲ್ಲ ರೆಡಿ ಮಾಡಿದರು. ನನಗೆ ಏನೆಂದರೂ ಏನೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ತುಂಬ ಸರ್ಪ್ರೈಸಾಗಿ ಕೇಕೆಲ್ಲ ತೊಗೊಂಬಂದಿದ್ರು. ನೋಡಿ, ಈಗೆಲ್ಲ ನಮ್ಮ ಅಕ್ಕ ಮನೆಯಲ್ಲಿ ಅರೇಂಜ್ ಮಾಡ್ಕೊಂಡಿದ್ರು. ನಾನು ಹಾಗೆ ಬಂದೆ. ಕೇಕೆಲ್ಲ ಕಟ್ ಮಾಡಿಬಿಡೋಣ ಅಂತ ಫಸ್ಟು. <laughs> ತುಂಬಾ ಖುಷಿ ಆಯಿತು ನಮ್ಮ ಮನೆಯವರು ಇದೆಲ್ಲ ಮಾಡಿದ್ದು ನನಗೆ. ನಾನೊಂದು ಸ್ವಲ್ಪನೂ ಗೆಸ್ಸೇ ಮಾಡಿರಲಿಲ್ಲ ಇವರೆಲ್ಲ ಈ ಥರ ಮಾಡ್ತಾರೆ ಅಂತ. ಮಾಮೂಲಿ ಕೇಕ್ ಕಟ್ ಮಾಡಿಸೋರು ಪ್ರತಿ ವರ್ಷವೂ. ಈ ಥರ ಏನು ಈ ಸತಿ ಏನೋ ಒಂಥರ ಡಿಫ್ರೆಂಟಾಗಿತ್ತು. ಕೇಕೆಲ್ಲ ಕಟ್ ಮಾಡಿದ್ವಿ. ಕ್ಯಾಮ್ರಾ ಒಂದು ಸ್ವಲ್ಪ ಉಲ್ಟಾ ಹಿಡ್ಕೊಂಬಿಟ್ಟಿದ್ದಾರೆ, ನೋಡಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮನೆಯವ್ರು ನನಗೆ ಸೀರೆ ತಂದುಕೊಟ್ರು. ನನಗೆ ಗೆಸ್ಸೇ ಮಾಡಿರಲಿಲ್ಲ ನಾನು ಸೀರೆ ತಂದು ಕೊಡ್ತಾರೆ ನಮ್ಮ ಮನೆಯವರು ಅಂತ. ಗಿಫ್ಟಾಗಿ ತಂದುಕೊಟ್ರು. ತುಂಬ ಚೆನ್ನಾಗಿತ್ತು ಸೀರೆ. ನೋಡಿ, ನನ್ನ ಮಕ್ಕಳಿಗೆಲ್ಲ ಕೇಕೆಲ್ಲ ತಿನ್ನಿಸ್ದೆ. ಈ ಸತಿ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ನಮ್ಮ ಮನೆಯವರು ಪ್ರತಿ ಸತಿನೂ ನಾನೇ ಹೋಗ್ಬಿಟ್ಟು ನನ್ನನ್ನೇ ಕರ್ಕೊಂಡು ಹೋಗೋರು ಸೀರೆ ಎಲ್ಲ ಕೊಡ್ಸೋಕ್ಕೆ. ಈ ಸತಿ ಅವರೇ ಅಂಗಡಿಗೆ ಹೋಗ್ಬಿಟ್ಟು ಆ ಸೀರೆನ ತೊಗೊಂಬಂದಿದ್ದಾರೆ. ತುಂಬ ಅಂದರೆ ತುಂಬ ಖುಷಿಯಾಯಿತು. ನನ್ನ ಮಕ್ಕಳಿಗೂ ಅಷ್ಟೇ, ಕೇಕೆಲ್ಲ ತಿಂದು ಅಮ್ಮ ನೋಡಬಾರ್ದು ಅಷ್ಟೆಲ್ಲ ಆಟಾಡ್ಬಿಟ್ರು ಕೇಕಲ್ಲಿ. ಕೆನ್ನೆಗೆಲ್ಲ ಬಳ್ಕೊಳ್ಳೋದು ಆ ಥರ ಎಲ್ಲ ಮಾಡಿಬಿಟ್ರು. ಫೈನಲಿ ಕೇಕೆಲ್ಲ ಕಟಿಂಗ್ ಆಯಿತು. ಈಗೆಲ್ಲ ತಿನ್ಕೊಂಡು ಕೂತಿದ್ದೀವಿ. ಓಕೆ, ಇವು ನಾನು ಹಾಕೋ ವೀಡಿಯೋಸ್ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.